ಇಲ್ಲಿ ನೋಡ್ರಿಲೇ, ನಾ ಈಗ ಹೇಳಾಕತ್ತಾನೆ, ನನ್ನ ಮಗಗ ನನಗ್ ಬೇಕಾದಂತ ಸೊಸಿನ ಕಟ್ತಾನೆ ನಾನು. ನೀವು ಹೇಳ್ದಕ್ಕಿನೆಲ್ಲ ತಂದ ಕಟ್ಟಕ್ ಆಗುದಿಲ್ಲ. ನಿಮ್ಮ ತಲೆಯಾಗಿಂದು ತೆಗಿರದನ. ಹಿಂದ್ ನೋಡಂಗಿಲ್ಲ, ಮುಂದೆ ನೋಡಂಗಿಲ್ಲ, ಆಕಿನ ಮಾಡ್ಕೋ ಈಕಿನ ಮಾಡ್ಕೋ ಅದನ್ನೆಲ್ಲ ಹೇಳಾಕೋಬೇಡ ನನ್ನ ಮಗಗ. ಹಾ, ನನಗೆ ಎಂತ ಸೊಸಿ ಬೇಕಲ್ಲ ಅಂತ ಸೊಸಿನ ಹುಡುಕಿ ತಂದ ಮದ್ವಿ ಮಾಡ್ತಾನ ಅವಂಗ. ನೀವೇನು ಹೆಣ್ ಹುಡ್ಕೋದು ಬೇಕಾಗಿಲ್ಲ, ನಿಮ್ಮ ಕೆಲಸ ಎಷ್ಟೈತಿ ಅಷ್ಟು ಮಾಡ್ರಿ ನೀವು. ಏನೈತೆ ಅಂತ ಹೇಳ ರಶ್ಮಿನ್ ಮಾಡ್ಕೊಂತೀರಿ ನೀವು? ಹಾ, ಏನೈತೆ? ಹಾ, ಸಾಲಿ ಕಲ್ತಾಳ, ಏನು ಕೊಡುದಿಲ್ಲ ಅವರಪ್ಪ. ನಮ್ಮ ಅಣ್ಣಂದ ಇಟ್ಕೊಂಡು ಹೇಳತ್ತಿಲ್ಲ ನಾನು, ಏನು ಕೊಡುದಿಲ್ಲ ಅವ. ಹಾ, ಯಾವಾಗ ದಾಟ್ಸೇನ ಅಂತೇಳಿ ಕಾಯಕತ್ತಾನ ಹೆಣ್ಮಕ್ಳನ್ನ. ನನಗೇನು ಬೇಕಾಗಿಲ್ಲ ಅಂತ ಸೊಸಿ. ನೀವು ಕಿರಣನ್ ಜೊತೆ ಮಾತಾಡೋದು ಬೇಡ, ಈ ಮದ್ವಿ ಮಾಡೋದು ಬೇಡ, ಸುಮ್ಮನೆ ಇದ್ಬಿಡ್ರಿ ನೀವು. ಹಾ, ಮಾತಾಡಿ ಮತ್ತೆ ಎಲ್ಲ ದೊಡ್ಡ ಮಾಡಕ್ ಹೋಗ್ಬೇಡ್ರಿ. ಈಗ ಹೇಳಕತ್ತೇನೆ ನಾನು, ಈಗ ಇಷ್ಟ ಮುಗಿಸ್ಬಿಡ್ರಿ ಅದನ್ನ.
ಲೇ ಲೇ, ಏನ್ ಹೆಣ್ಮಗಳದಿಯ ನೀನು? ಸ್ವಂತ ಅಣ್ಣನ ಮಗಳಿಗೇನ ಹೆಂಗ ಮಾತಾಡ್ತಿಯಲ್ಲ, ಹಂಗ ಬಾಯಿಗೆ ಬಂದಂಗ ಮಾತಾಡ್ತಿ. ಏನ್ ಕೊಡ್ಬೇಕು ನಿನಗ? ಹಾ, ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ಇದನ್ನೆಲ್ಲ ಕೊಡ್ಬೇಕ ನಿನಗ? ಎದಕ್ ಬೇಕದು? ಹಾ, ಎದಕ್ ಬೇಕದಂತ ನಾನು?
ಎದಕ್ ಬೇಕದ? ಮಹಾರಾಜರ ಮೊಮ್ಮಗ ಆಸ್ತಿ ಮಾಡಿಟ್ಟಿರಿ 100 ಕೋಟಿ ಗಟ್ಲೆ, ಏನು ಬ್ಯಾಡ ನಿಮಗ, ಕಾಲನ್ ಕಸಾದ ಬೆಳ್ಳಿ ಬಂಗಾರ. ಮಾತ್ ನೋಡಿರು ಎದಕ್ ಬೇಕಂತ. ಈಗಿನ ಕಾಲದಾಗ ಎಲ್ಲ ಇದ್ರ ಮರ್ಯಾದಿ. ಹಾ, ಏನು ಇಲ್ಲಿಕ ಯಾರು ಮರ್ಯಾದಿನೂ ಕೊಡುದಿಲ್ಲ, ಅತ್ತ ಬಾನು ಅನ್ನೋದಿಲ್ಲ, ಇತ್ತ ಬಾನು ಅನ್ನೋದಿಲ್ಲ. ಎಲ್ಲ ಇದ್ರನ ರೊಕ್ಕ ಬಂಗಾರ ಬೆಳ್ಳಿ ಎಲ್ಲ ಇದ್ರನ ಅತ್ತಾಗ ಬಾರ್ಪ ಇತ್ತಾಗ ಬಾರ್ಪ ಅಂತ ಕರೀತಾರೆ. ಈಗಿನ ಕಾಲದಾಗ ಅದಕ್ಕೆ ಹೆಚ್ಚು ಇದನ್ ಕೊಡ್ತಾರ. ನೀವು ಕಳ್ಳ ಪಳ್ಳ ಅಂತೇಳಿ ಮಾತಾಡ್ಕೋಬೇಡ್ರಿ, ಮುಗಿಸ್ಬಿಡ್ರದನಿಲ್ಲ. ನಾನು ಚಲೋ ಸಸಿನ ತಂದು ಮದ್ವಿ ಮಾಡ್ತಾನೆ ನನ್ನ ಮಗಗ್, ಗೊತ್ತೈತೆ ನನಗೆ ಎಂತ ಸಸಿ ಹುಡುಕ್ಬೇಕಂತ ಹೇಳಿ.
ಲೇ ಲೇ, ಎಂತ ಹೆಣ್ಮಗಳದಿಲ್ಲ ನೀನು? ಏನ್ ಯೋಚನೆ ಮಾಡ್ತಿದ್ದಿ ನೀನು? ಸ್ವಂತ ಅಣ್ಣನ ಮಗಳಿಗೇನ ಹಿಂಗ ಅಂತೀಯಲ್ಲ ನೀನು? ಮಂದಿಗೆ ಹೆಂಗ್ ಮಾತಾಡ್ತಿದ್ದಿ ಅಂತ ನಾನು. ಇಲ್ಲಿ ನೋಡಿಲೆ, ಬೆಳ್ಳಿ ಬಂಗಾರ ದುಡ್ಡು ಅದು ಇದು ಅಂತಿಲ್ಲ ನೀನು, ಅದೆಲ್ಲ ಶಾಶ್ವತ ಅಲ್ಲ. ಒಳ್ಳೆ ಮನಸ್ಸು, ಒಳ್ಳೆ ಮನಸ್ಸು ಇರ್ಬೇಕು. ಹಾ, ಹಿರಿಯಾರು ಕಿರಿಯಾರು ಅನ್ನೋದು ಗೊತ್ತಿರ್ಬೇಕು ಹೆಣ್ಮಗಳಿಗೆ. ಅಂತ ಹುಡುಗಿ ತಂದು ಸುಸಿ ಮಾಡ್ಕೋ, ಜೀವನ ಚಲೋ ಇರ್ತತಿ. ಮನ್ಷ್ಯಾಗ ರೊಕ್ಕ ಬರ್ತತಿ ಹೊಕ್ಕತಿ, ಆದ್ರ ಮನಸ್ಸು ಮನಸ್ಸು ಮುಖ್ಯ. ಮನಸ್ಸು ಒಂದ್ ಚಲೋ ಇತ್ತಂದ್ರ ಹೆಂಗಾದ್ರೂ ಜೀವನ ಹೊಕ್ಕತಿ. ರೊಕ್ಕ ತಗೊಂಡ್ ಏನ್ ಮಾಡ್ತಿ? ರೊಕ್ಕ ನೋಡ್ಕೊಂತ ಹೋದೆ ಅಂದ್ರ ಜೀವನ ಆಗುದಿಲ್ಲ. ಅಲ್ಲ, ಇಷ್ಟೆಲ್ಲ ಮಾತಾಡ್ತಿಯಲ್ಲ ನೀನು, ಆ ರೊಕ್ಕ ಇದ್ದಿದ್ ಸೊಸಿ ಬಂದ್ರ ನಿನ್ನ ನೋಡ್ತಾಳಂತ ಮಾಡಿ ನೀನು? ಹಾ, ಆಕ್ಯಾಕ್ ನೋಡ್ತಾಳ ನಿನ್ನ? ಕಾಲನ ಕಸ ಮಾಡೋಗಿತಾಳ ನಿನ್ನ, ನಿನ್ ಯಾಕೆ ನೋಡ್ತಾಳ ಆಕಿ? ನಾ ಹೇಳ್ದು ಕೇಳು, ನಿಮ್ಮ ಅಣ್ಣನ ಮಗಳನ್ನ ಮಾಡ್ಕೊಳ್ಳು ನನ್ನ ಮಗಗ. ಹಾ, ಹುಡುಗಿ ಚಲೋ ಐತಿ, ನಮ್ಮಾರು ತಮ್ಮಾರು ಅನ್ನೋದು ಗುಣ ಐತಿ. ನಾವೇನ್ ನೋಡಿಲ್ಲ ಅನ್ನೋದು ಹುಡುಗಿಗೆ ಭಾರಿ ಒಳ್ಳೆ ಹುಡುಗಿ ಐತಿ. ಮಾಡ್ಕೊಂಡ್ರೆ ನನ್ನ ಮಗನೂ ಸುಖವಾಗಿರ್ತಾನ, ನಾವು ಚಂದಗೆ ಇರ್ತೇವಿ. ಅತ್ತಿ ಮಾವ ಅಂತೇಳಿ ರೊಟ್ಟಿ ಕೊಡ್ತಾಳ ನಮಗ. ಮುಪ್ಪಿನ ಕಾಲದಾಗ ಒಂದ್ ರೊಟ್ಟಿ ಕೊಟ್ರ ಬಂತ, ಆ ಚಂದಗೆ ನೋಡ್ಕೊತಾಳ ಅತ್ತಿ ಮಾವ ಅಂತೇಳಿ. ನೀನು ಎಲ್ಲಿದರ ತಂದು ಗಂಟು ಹಾಕಕ್ ಹೋಗ್ಬೇಡ ನಿನ್ ಮಗಗ. ಹೇಳಾಕತ್ತ ನೀ ಕೇಳು, ಆ ಹುಡುಗಿನ ಮಾಡ್ಕೊಳ್ಳೋಣ, ರಶ್ಮಿನ ಮಾಡ್ಕೊಳ್ಳೋಣ ನಾವು ಸೊಸಿ ಅಂತ. ನಮಗ ಬಂಗಾರ ಬೆಳ್ಳಿ ರೊಕ್ಕ ಏನು ಬೇಡ, ಅದನ್ನ ತಲೆಯಾಗಿಂದ ತೆಗಿ ನೀನು. ಹುಡುಗಿ ಚಲೋ ಇದ್ರ ಅಷ್ಟ ಸಾಕ. ಈಗಿನ ಕಾಲದಾಗ ಯಾರನ್ನು ನಂಬುಂಗಿಲ್ಲ, ಯಾರು ಹೆಂಗಿರ್ತಾರ ಅಂತೇಳಿ. ಮನೆಯನ್ನಾರ್ನ ನಂಬಕ್ಕಾಗುದಿಲ್ಲ, ಇನ್ನು ಹೊರಗ್ನಾರ ನೀನ್ ನಂಬುತ್ತಿ ನೀನು? ಆ ಹುಡುಗಿ ಬಾರಿ ಚಲೋ ಐತಿ, ಆ ಹುಡುಗಿನ ಮಾಡು ನಮ್ ಕಿರಣಗ್ ಮದ್ವಿ. ಆತ, ನಾನು ಹೊಸ ಮನೆ ಕಡೆ ಹೋಗಿ ಬರ್ತಾನ ತಡಿ, ಗೌಂಡಿಗಳು ಬಂದಾರ ಎಲ್ಲ ನೋಡಿ ಬರ್ತಾನಂತ.
ಬೆಳ್ಳಿ ಬಂಗಾರ ತಗೊಂಡು ಏನ್ ಮಾಡ್ತಿ ಅಂತ. ಹಾ, ಮಾತಾಡ್ತಾರ ಮಾತಾಡ್ತಾರ. ಆ ವೇದಾಂತ ಹೇಳೋದೊಂದು ಯಾವಾಗ ಬಿಡುದಿಲ್ಲ ನೋಡು, ಯಾವಾಗಿದ್ರು ಬರೀ ನನಗ ಉಪದೇಶ ಮಾಡಕ ಬರ್ತಾರ. ಇವತ್ತು ಅದಕ್ಕ ಬಂದಿದ್ದ ನನ್ನ ಅಣ್ಣ, ಇಬ್ರು ಕೂಡಿ ಏನ ಪಿಲ್ಯಾನ್ ಮಾಡಕತ್ತಾರ. ಹಾ, ಆಕೆ ಅವನ ಮಗಳನ್ನ ತಂದು ಗಂಟು ಹಾಕ್ಬೇಕಾಗಿತ್ತು ನನ್ನ ಮಗಗ. ಮಾಡ್ಲಿ ಮಾಡ್ಲಿ ಇವ್ರು, ನಾ ಬಿಟ್ರಲ್ಲ ಇವ್ರದ್ದು ಮಾಡಕ. ಹಾ, ಏನ್ ಪಿಲ್ಯಾನ್ ಮಾಡ್ತಾರ ಮಾಡ್ಲಿ, ನಾ ಬಿಟ್ರಲ್ಲ. ಹಾ, ನನಗೆ ಎಂತ ಸೊಸಿ ಬೇಕಲ್ಲ ಅಂತ ಸೊಸಿನ ತಂದು ಕಟ್ಟತೇನೆ ನನ್ನ ಮಗಗ. ಇವ್ರ ಮಾತದು ಕೇಳ್ಕೊಂತ ಕುಂತ್ರ ಹಾ ಹಿಂಗ ಇವ್ರು.
ಸುನಂದ, ಹಿಡಿವ ರೊಕ್ಕ. ಮೊನ್ನೆ ಕರೆ ಜಂಪರ್ ಕೊಟ್ಟಿದ್ದೆಲ್ಲ ಹೊಲದ, ಆದ್ರೂ ನೋಡಿವು. ಮೊದ್ಲೊಂದು ಗುಲಾಬಿ ಜಂಪರ್ ಹೊಲ್ಸ್ಕೊಂಡಿದ್ನಲ್ಲ, ಅದ್ರದ್ದು ರೊಕ್ಕ ಕೊಟ್ಟಿದ್ದಿಲ್ಲ, ಅದರದ್ದು ಮತ್ತೆ ಈ ಕರೆ ಜಂಪರಿಂದು ಎರಡು ನೋಡುವ. ಈಗ ಇನ್ನೊಂದು ಕೊಟ್ಟನಲ್ಲ ಚಾಕ್ಲೇಟ್ ಕಲರ್, ಅದರದ್ದು ಮತ್ತೆ ಕೊಡ್ತಾನಂತ ಅದನ್ನ ಕೊಟ್ಟಿಂದ. ಈ ಕೊಡ್ತಿದ್ದೆಲ್ಲ ಕಲವ, ಅವೆಲ್ಲ ಹೋಗಿದ್ದು ರೊಕ್ಕ. ಆ ಚಾಕ್ಲೇಟ್ ಒಂದು ಹೊಲದ ಕೊಡ್ತಿದ್ನಿ, ಆಮೇಲೆ ಅಟ್ಟು ಕೂಡ ಕೊಡ್ತಿದ್ದಿ. ಇಲ್ಲಿ ತಗೋರ್ವ, ಹಂತೆಕಿದ್ರ ಬಳಿಸಿ ಹೋಗ್ಬಿಡ್ತಾವು. ನಾನೇ ನಿನ್ನೆ ಕೊಡಾಕ್ ಬರ್ಬೇಕನ್ನೇ, ನಿನ್ನೆ ಒಂದಿಟ್ಟು ಕೆಲಸ ಭಾಳ ಇತ್ತ, ಹಂಗಾಗಿ ಬರಕಾಗ್ಲಿಲ್ಲ. ನಿನ್ ಮನೆ ಕಡೆನ ಬರಾಕತ್ತಿದ್ನಿ, ಮತ್ತೆ ಇಲ್ಲೇ ಭೇಟಿ ಆದಿ ನೀನು. ತಗೋವ, ಮತ್ತೆ ಅದ್ರದ್ದು ಕೊಡ್ತಾನಂತ ಅದನ್ನ ಕೊಟ್ಟಿಂದ. ಹ್ಮ್ ಹ್ಮ್ ಕೊಡಂತೆ ತಗೋ. ಅದು ನಿನ್ನ ಹೊಲ್ದಿಲ್ಲ, ನಾನು ಕಟ್ ಮಾಡಿ ಇಟ್ಟನಿ, ಹೊಲದ ಕೊಡ್ತಾನಂತ. ಈಗೇನು ಅರ್ಜೆಂಟ್ ಇಲ್ಲ ನಿನಗ. ಆ ಇವ್ರ ಹುಡುಗೊಂದು, ಲಕ್ಕನಾರ್ ಹುಡುಗೊಂದು ಮದ್ವಿವು ಜಂಪರ್ ಕೊಟ್ಬಿಟ್ಟಾಳವ, ಹಂಗಾಗಿ ಬೇರೆ ಯಾರು ಹೊಲ್ಯಾಕ ಆಗವಲ್ದು. ಆ ಹುಡುಗಿ ಮತ್ತೆ ಮದ್ವಿದ ಅರ್ಜೆಂಟ್ ಐತೆ, ಮುಂದಿನ ತಿಂಗಳ 10ನೇ ತಾರೀಕಿಗೆ ಐತಂತದ. ಅದಕ್ಕೆ ಅವನ್ನ ಒಂದಿಟ್ಟು ಹೊಲ್ಯಾಕತ್ತಿದ್ನಿ, ಯಾವ ಹೊಲ್ಯಾಕ ಆಗೇ ಇಲ್ಲ ಈಗ. ಹ್ಮ್ ಹ್ಮ್ ಇರ್ ತಗೋ, ಸಾವಕಾಶ ಹೊಲದ್ ಕೊಡು, ನನಗೇನು ಈಗ ಅರ್ಜೆಂಟ್ ಇಲ್ಲ. ಹೊಲದ್ ಕೊಟ್ಟಿ ಅಲ್ಲ ಮೊನ್ನೆರ ನಾಲ್ಕು, ಅವನ್ನ ತೊಟ್ಕೊಳಕತ್ತನೀಗ. ಈಗೇನು ಅರ್ಜೆಂಟ್ ಇಲ್ಲ ತಗೋ, ಇನ್ವೆಲ್ಲ ಮುಗಿಸಿ ಸೌಡಿದ್ದಾಗ ಹೊಲದ್ ಕೊಡು. ಹ್ಮ್ ಹ್ಮ್ ಆ ಹುಡುಗಿ ಮದ್ವಿ ಆದ್ಮೇಲೆ ಹೊಲದ್ ಕೊಡ್ತಾನಂತೆ, ಈಗೇನ್ ಅರ್ಜೆಂಟ್ ಇಲ್ಲ ಬೇರೆ ಯಾವ. ಆ ಹುಡುಗಿ ಒಂದ ಮದ್ವಿ ವಲ್ ಮತ್ ಪಾಪ ತಪ್ಸಕ್ಕಾಗುಲ್ಲ, ಅದಕ್ಕೆ ಆಕಿ ಮುಗಿದ್ಮೇಲೆ ನಿಂದ ಹೊಲದ್ ಕೊಡ್ತಾನಂತ. ಕಲವ ಸುನಂದ, ನಿಂತ್ರಲ್ವಾ? ಊಟದು ಆಗಿತ್ತನ? ಹ್ಮ್ ಆಗಿತ್ತ ಜಲ್ಜವ, ಊಟ ಆಗಿತ್ತು ನೋಡು. ನಿಂದು ಊಟ? ನಂದು ಈಗ ಆತ್ವಾ, ಈಗ ಊಟ ಮಾಡಿ ಒಂದಿಟ್ಟು ಅಡ್ಡಾಡ್ ಬಂದ್ರ ತಡಿ, ಕುಂತಲ್ಲಿ ಎಲ್ಲಿ ಕುಂದ್ರದು, ಊಟ ಆಗೈತಿ ಈಗ ಅಂತ ಹೇಳಿ ಎದ್ದು ಬನ್ಯಾನ. ಹ್ಮ್ ಹೌದನ? ಇನ್ನೊಂದ ಕಲವ, ನೀನ ಕೇಳ್ಬೇಕನ್ನಕತ್ತೆ 2-3 ದಿನ ಆತು, ನೀನು ಬೆಟ್ಟೆ ಆಗಿಲ್ಲ ನೋಡು ನನಗೆ 2 ದಿನ ಆತು. ಹಾ ಕೇಳ್ಬೇಕನ್ನಕತ್ತ, ನೀ ಎಲ್ಲೆಲ್ಲಿ ಬೆಟ್ಟ ಆಗ್ವಲ್, ನೀ ಒಬ್ಬಾಕಿ ಈಗ ಬೆಟ್ಟೆ ಆಗಿ ತಡಿ. ಏನ್ ಕೇಳುದೆ ಜಲ್ಜವ, ಅಂತದೇನೈತಿ? ಏನಿಲ್ಲ ಏನಿಲ್ಲ. ಆಕಿ ಮೂಲಿ ಮನಿ ಬಸವ ಅದಾಳಲ್ಲ, ಆಕೇನ ನಿನ್ನ ಮಗಳಿಗೆ ಒಂದು ಮಂತಾನ ತಂದಿದ್ಲಂತಲ್ಲ. ಯಾರ ಮೂಲಿ ಮನಿ ಬಸವ? ತಂದಿದ್ಲು ಒಂದ್ ಮಂತಾನ. ಬ್ಯಾಡಂತಲ್ಲ ಕಲವ, ಚಲೋ ಇತ್ತಂತ ಮಂತಾನ, ಇಬ್ರು ಮಕ್ಕಳಂತ ಕಮ್ತಾ ಮಾಡ್ತಿದ್ದಂತ, ಹೊಲಾದು ಐತಂತ, ಬ್ಯಾಡಂದಂತಲ್ಲ. ಬ್ಯಾಡ ನಾನ ನಮ್ ಲಕ್ಷ್ಮಿ ಈಗ ಒಲ್ಲೆ ಅಂತ ಬಿಡೇವ, ಈಗ ಕಲೀದ್ ಮುಗ್ದತೆ, ಅದಕ್ಕ ಈಗ ಒಲಿಬೇನ ಅಂತಂದ್ಲ, ಅದಕ್ಕ ಬ್ಯಾಡ್ ಬಿಡುವ ಮತ್ತ ನೋಡುನಂತ ಇನ್ನೊಂದ್ ವರ್ಷ ಬಿಟ್ಟ ಅಂತ ಅನ್ಯಾನ. ಹೌದನ? ಆಕೆ ಅನ್ನಕತ್ತಿದ್ಲ ಹಿಂಗ ಕಲ್ಲೋನ್ ಮಗಳಿಗೊಂದ್ ಮಂತಾನೈತಿ ಹೇಳಿ ನೀವ ಬ್ಯಾಡ ಅನ್ನಕತ್ತಿದ್ಲು ಆಕೆ ಅಂತೇಳಿ. ಅದಕ್ಕೆ ಎದಕ್ ಬ್ಯಾಡ ಅಂದ್ಲ ಅಂತ ಹೇಳಿ ಕೇಳಿ ನಾನು. ಮಂತಾನೊಳೆ ಚಲೋ ಐತಂತ, ಇಬ್ರು ಮಕ್ಕಳಂತ ಇಬ್ರು ಕಮ್ತಾ ಮಾಡ್ತಾರಂತ, ಹೊಲಾಗಿಲ್ಲ ಚಲೋ ಐತಂತ, ಮನಿನೂ ಐತಂತ, ಚಲೋ ಐತಂತ, ಕೊಡ್ಬೇಕಿಲ್ಲ ನಿಮ್ ಲಕ್ಷ್ಮಿನ? ಮಂತಾನ್ ಚಲೋ ಐತಂತ, ಚಲೋ ಇರ್ಲಿ, ಮನೆತನದೇನ್ ಪ್ರಶ್ನೆ ಇಲ್ಲ, ಕೊಡ್ಬೋದಿತ್ತು. ಆದ್ರೆ ಆಕಿ ಒಲ್ಲೆ ಅಂತ ಬಿಡೇವ, ಈ ಕಲಿದ್ ಮುಗ್ದತೆ, ಅದ್ರಾಗೂ ಕೆಲಸ ಬೇರೆ ಸಿಕ್ಕತ್ತೆ ಈಗ, ಅದಕ್ಕೆ ಒಂದ್ ವರ್ಷ ನೌಕರಿ ಮಾಡ್ತೇನೆ ಬೇ ನಾನು, ಆಮೇಲೆ ಮಾಡ್ಕೋತಾನಿ, ನೀವು ಹೇಳ್ದಲ್ಲೇ ಮಾಡ್ಕೋತಾನಿ ಅಂತಾಳ. ಅದಕ್ಕೆ ಒಂದ್ ವರ್ಷ ಇರ್ವಾಲ್ದಂತ ಹೇಳಿ ನಾವ ಬ್ಯಾಡಂದಿವಿ. ಈ ಕಲವ ಲಕ್ಷ್ಮಿ ನೌಕರಿ ಬಂತು? ಹ್ಞೂ ಸುನಂದ, ಹುಬ್ಬಳ್ಳಿ ಆಗಿಲ್ಲ ಕಂಪ್ನಿ ಒಳಗಂತ, 1ನೇ ತಾರೀಕಿಂತ್ರ ಬಾ ಅಂದಾರಂತ. ಮೊನ್ನೆ ಅದೇನ ಅಂತಾರಲ್ಲಿವ, ಏನ ಇದಕ್ಕೆ ಹೋಗಿದ್ಲಾ, ಅದು ಪಾಸ್ ಆಗೈತಿ, 1ನೇ ತಾರೀಕಿಂತ್ರ ಬರ್ರಿ ಅಂದಾರಂತವ್ರು. ಹೌದನ? ಚಲೋ ಆತ್ ಬಿಡೇವ, ಸಿಕ್ಕ್ರ ಚಲೋ ಆತ್. ಈಗ ಓದುದ್ ಮುಗ್ದತಿ, ಮತ್ತೆ ಈಗ ಪಟಕ್ಕನ ಸಿಕ್ಕಬಿಟ್ಟತಿ, ಚಲೋ ಆತ್, ಮಾಡ್ಲಿ ಬಿಡು, ನೌಕರಿ ಮಾಡ್ಲಿ, ಒಂದ್ ವರ್ಷರ 2 ವರ್ಷರ ಮಾಡ್ಲಿ, ಆಮೇಲೆ ಐತೆ ಐತಿ ಮದ್ವಿ ಮಾಡ್ಕೊಡೋದು ಮಾಡಂತ್ರೆ. ಹಂಗಂತೇಳಿ ನಾವು ಸುಮ್ಮನೆ ಅದೀವಿ. ಅಕ್ಕಿ ಒಲ್ಲೆ ಅನ್ನಕತ್ಲ, ಇಲ್ಲಿ ಬೇ ನಾನು ಒಂದ್ ವರ್ಷರ ಮಾಡೇ ಮಾಡ್ತೇನೆ ನೌಕರಿ, ನಾ ಈಗ ಮದುವೆ ಆಗಕ್ಕೆ ಒಲ್ಲೆ, ಮತ್ತೆ ನಾ ಕಲ್ತಿದ್ದೆ ಅದಕ್ಕೆ ಉಪಯೋಗ ಅನ್ನಕತ್ಲ, ಅದಕ್ಕೆ ಇರ್ವಾಲ್ ಬಿಡು ಅಂತೇಳಿ ನಾವು ಸುಮ್ಮನೆ ಅದೀವಿ. ಹೌದಂತಲ್ಲಿವ, ನಿಮ್ ಲಕ್ಷ್ಮಿಗೆ ನೌಕರಿ ಬಂತಂತಲ್ಲ ಅನ್ನಕತ್ತಿದ್ಲಕಿ ಶಾರವ್ವ. ನನಗೂ ಈಗ ನೆನಪಾತ್ ನೋಡು. ಹೌದು, ಚಲೋ ಆತ್ ಬಿಡಕಲ್ಲವ.
ಹ್ಞೂ ಜಲ್ಜವ ಬಂದತಿ. ನಾವು ಅದಕ್ಕೆ ಬ್ಯಾಡ ಈಗ ಮದಿವಿ ಅಂತೇಳಿ ಸುಮ್ಮನೆ ಆದೀವಿ. ಇರ್ವಾಲ್ ಬಿಡು, ಮತ್ತೆ ನೌಕರಿ ಬಂದತಿ ಈಗ ಅನ್ನಕತ್ತಿ, ಮಾಡ್ವಾಲ್ ಬಿಡು. ಒಂದ್ ವರ್ಷರ 2 ವರ್ಷರ ಮಾಡ್ಲೆ, ಆಮೇಲೆ ಐತೆ ಐತಿ ಮದ್ವಿ ಮಾಡ್ಕೊಡುದು ಮಾಡ್ಕೊಡಂತೆ. ಆಕಿ ಹಂಗ ಅನ್ನಕತ್ಲ, ಅದಕ್ಕೆ ಸುಮ್ಮನೆ ಆದೀವಿ. ಆ ತಡಿವ ಅಂದಿಟ್ಟು ಹಾರೆ ಐತಿ, ನಾನು ಸುನಂದರ್ ಮನಿಗೆ ಅಂತೇಳಿ ಹೊಂಟಿದ್ನಿ, ಆಕಿ ಇಲ್ಲೇ ಸಿಕ್ಲು, ಚಲೋ ಆತು. ಹಾರೆ ತಡಿವ ಹೊಕ್ಕನ್ ನಾನು. ಸುನಂದ, ಆಗಿತ್ತನ ಹಾರೆ ನಿನ್ನ ಇಲ್ಲ? ಹಾರೆ ಆಗಿತ್ತ ಜಲ್ಜವಕ್ಕ, ಆದ್ರೆ ಜಂಪರ್ ಒಂದೆರಡು ಹೊಲಿ ಅದಾವೇವ, ಮದ್ವಿ ಜಂಪರ್ ತಗೊಂಡ್ ಕುಂತ್ ಬಿಟ್ಟನಿ, ಎದೆಲ್ಲಿ ಪುರ್ಸೊತ್ತ ಸಿಗಲ್ದು, ಹೋಗಿ ಹೊಲಿಬೇಕು ನೋಡಿದ್ದ. ನಾನೇ ಇಲ್ಲಿ ಸಂಗ್ಯಾನ ಅಂಗಡಿಗೆ ಬಂದಿದ್ನಿ, ಅವು ಬಿಡ್ಡಿ ಖಾಲಿ ಆಗಿದ್ದುವ ಒಂದು ಜಂಪರ್ ಕಲರ್, ಆ ಕಲರ್ ಅದಾವನ ಅಂತ ಬಂದಿದ್ನೆ, ಇಲ್ಲಂತೇವ ತಂದೆ ಇಲ್ಲಂತವ, ಅದಕ್ಕೆ ಇಲ್ರಿ ಅಂತ ಅಂದ. ಹಿಂಗಾಗಿ ಸುಮ್ಮನೆ ಆದ್ನಿ. ನಿನ್ನೆ ಅಲ್ಲಿ ಧಾರವಾಡಕರ ಹುಬ್ಬಳ್ಳಿಗರ ಹೋದಾಗ ತರ್ಬೇಕು ನೋಡಿನ. ಹೌದನ? ಅಲ್ಲ ಸುನಂದ, ಈಕಿ ಕಲ್ಲವ್ವ ಆಕಿ ಮೂಲಿ ಮನಿ ಬಸವ್ ತೋರ್ಸಿದ್ ಮನ್ತನ ಬಾರಿ ಚಲೋ ಇತ್ತಂತ ಬಿಡ ತಂದಿದ್ದಕಿ ಕಲ್ಲವನ್ ಮಗಳಿಗೆ ಕೊಡಬಾರ್ದನ ಮಗಳನ್ನ? ಅಲ್ಲ, ಏನ್ ನೌಕರಿ ಮಾಡಿ ಏನ್ ಮಾಡ್ತಿದ್ದಾಳಕಿ? ಸುಮ್ಮನೆ ಮದ್ವಿ ಮಾಡಿ ಕೊಡಬಾರ್ದ ಮಗಳನ್ನ? ವಯಸ್ಸಿಗೆ ಬಂದಾಳು, ಆ ಮನ್ತಾನ್ ಚಲೋ ಇದ್ರ ಕೊಟ್ಟು ಬಿಡ್ಬೇಕವ. ಏನು ನೌಕರಿಯ ಏನ ಈಗಿನ ಕಾಲದಾಗ ಅದು ನೋಡಿಲ್ಲ, ನೌಕರಿ ಮಾಡ್ತೇವೆ ಅಂತ ಹೊಕ್ಕವ, ಸಿಕ್ ಸಿಕ್ಕಂಗ ಮಾಡ್ತಾವು. ಅದೆಲ್ಲ ಎದಕ್ ಬೇಕಾಗಿದ್ದಕಿ ಕಲ್ಲೋಗ? ಆ ಮದ್ವಿ ಮಾಡಿ ಕೊಟ್ಟು ಬಿಡಬಾರ್ದನ? ಅಯ್ಯ ಹೋಗ್ಲಿ ಬಿಡ ಜಲ್ಜೋಕ, ನಮಗೆ ಎದಕ್ ಬೇಕು? ಅವ್ರ ಮಕ್ಕಳು ಏನಾರ ಮಾಡ್ವಲ್ರ ಬಿಡು. ಮತ್ತೆ ಆಕಿ ನೌಕರಿ ಮಾಡ್ತಾನಂತಾಳಂತ, ಮತ್ತೆ ಇವ್ರು ಹೆಂಗ ಇದನ್ನ ಮಾಡಿ ಒತ್ತಾಯ ಮಾಡಿ ಮದ್ವಿ ಮಾಡ್ತಾರ ಹೇಳು? ಹೌದಿಲ್ಲ, ಹುಡುಗಿ ಮನಸ್ಸಿದ್ರ ಮಾಡ್ತಾರೋ, ಮತ್ತೆ ಆಕೆ ಒಲ್ಲೆ ಅಂತಾಳಂತ ಇವ್ರ ಏನ್ ಮಾಡ್ಬೇಕು? ಅದಕ್ಕೆ ಹಂಗೆ ಹೇಳಿದ್ದಾರ. ಮತ್ತೆ ಈ ಅವೇನೇವ ಹೆಣ್ಣು ಹುಡುಗರು ಒಲ್ಲೆ ಅಂತಾವು, ಇವ್ರಿಗಾರ ತಿಳಿಬೇಕ ತಂದೆ ತಾಯಿಗೆ? ಅವ್ರೇನ್ ರಗಡೆ ಹೇಳ್ತಾರೋ ಅವ್ರ ತಾಳಕ್ ತಕ್ಕಂಗ ಕುಣಿದನ? ಅವ್ರೇನ್ ಮಕ್ಕಳು ರಗಡೆ ಹೇಳ್ತಾರ, ಅವ್ರ ತಾಳಕ್ ತಕ್ಕಂಗ ಕುಣ್ಕೊಂತ ಹೋದ್ರ ಆ ತಕತೈ ತಕತೈ ಮಾಡಿಸ್ತಾಳಿಕಿನ ಕಲ್ಲೋನ್ ಮಗಳು. ಆ ಸುಮ್ನ ಕೊಡಬಾರ್ದ? ಆಕಿ ಅನ್ನಕತ್ತಿದ್ಲು ಮುಲಿ ಮನಿ ಬಸವ ಎಂತ ಚಲೋ ಮನೆ ತಾನಿತ್ತೇವ, ಎರಡ ಗಂಡು ಹುಡುಗರು, ಹೊಲ ಐತಿ, ಮನಿ ಐತಿ, ಎಂತ ಚಲೋ ಐತಿ, ಕೋಡಂದ್ರ ಹೆಂಗ್ ಮಾಡಿರ್ವ ಆಕಿ? ಅಯ್ಯ ಒಲ್ಲೆ ಅಂತಾಳವ ನಮ್ಮ ಮಗಳು, ಈಗ ಮಾಡುದಿಲ್ಲ ನಾವು ಮದ್ವಿ ಅಂತಂದ್ಲು, ಎಷ್ಟು ಸೊಕ್ಕೈವ ಆಕಿ ಕಲ್ಲೋಗ ಅಂತ ಅನ್ನಕತ್ತಿದ್ಲಕಿ. ಮೊದ್ಲ ಈಗಿನ ಕಾಲದಾಗ ಬರೀ ಅದನ್ನ ಕೇಳೋದಾಗೈತಿ, ಆಕೆ ಅವ್ನು ಮಾಡ್ಕೊಂಡ್ಲ ಈಕೆ ಅವ್ನು ಮಾಡ್ಕೊಂಡ್ಲ ಅಂತ ಹೇಳಿ ಆ ಓಡೋಗುದು ಮದ್ವಿ ಮಾಡ್ಕೋದು ಮಾಡಕತ್ತಾವು. ಈಗ ಚಲೋ ಮನ್ತಾನ್ ಬಂದ್ರ ಕೊಟ್ಟು ಬಿಡಬಾರ್ದ? ಸುಳ್ಳ ನೋಡಿವ ಇದೆಲ್ಲ ಕಲ್ಲೋಗ ಎದಕ್ ಬೇಕಾಗಿದ್ದಿತ್ತು ಅಂತ ನಾನು. ಕರೆ ಐತೆ ಜಲ್ಜವಕ್ಕ, ಆದ್ರೂ ಅವ್ರು ಹೆಂಗ್ ಯೋಚನೆ ಮಾಡ್ತಾರ ಯಾರಿಗ್ ಗೊತ್ತಾ? ಅವ್ರವ್ರ ಮಕ್ಳು ಬಿಡು, ನಮಗೆ ಎದಕ್ ಬೇಕಾಗೈತಿ? ಹೂನ ಸುನಂದ, ನೀ ಹೇಳುದು ಕರೆ ಐತಿ, ಅವ್ರವ್ರ ಮಕ್ಳು ನಮಗೆ ಎದಕ್ ಬೇಕಾಗೈತಿ ಇವ, ಹೌದಿಲ್ಲ? ಅವ್ರವ್ರ ಮಕ್ಳು ಅವ್ರ ಚಿಂತೆ ಮಾಡೇ ಮಾಡ್ತಾರೆ. ಆದ್ರೂ ಸಮಾಜ ರೂಢಿದು ಅದನ್ನ ಹೇಳಿ ನಾನು. ಈಗ ನಡ್ಯಾಕತ್ತಲ್ಲ, ಏನೇನ್ ನಡ್ಯಾಕತ್ತತಿ ಅಂತೇಳಿ ಅದನ್ನೆಲ್ಲ ಕೇಳಿರ ಒಂಥರ ಅನಸ್ತತ್ವ. ಅದಕ್ಕೆ ಏನ ಇದು ನಮ್ಮ ಹುಡುಗರಲ್ಲ ಅಂತ ಹೇಳಿನಷ್ಟೇ. ಆ ಹುಡುಗೇನು ಒಲ್ಲೆ ಅಂತತಿ, ನೌಕರಿ ಮಾಡ್ತಾನೆ, ಅದನ್ನ ಮಾಡ್ತಾನೆ, ಇದನ್ನ ಮಾಡ್ತಾನೆ ಅಂತತೆ. ಮತ್ತು ಸಾಲಿ ಕಲ್ಸಾರ ಚಂದಗೆ ಅಲ್ಲಿಟ್ಟು ಇಲ್ಲಿಟ್ಟ ಊರಾಗು ಇದ್ದಿದ್ದಿಲ್ಲದ ಎಲೆ ಮಾವನ್ ಮನಿ ಅಂತ ಅಲ್ಲಿತ್ತ ಹೊರಗಿದ್ದಿದ್ದ, ಮತ್ತೆ ಒಲ್ಲೆ ಅಂತತಿ. ಆದ್ರೂ ಈಕಿ ಕಲ್ಲವ ಇದನ್ನ ಮಾಡ್ಬೇಕು, ಯೋಚನೆ ಮಾಡ್ಬೇಕು ಒಂದಿಟ್ಟು, ಹೊರಗೆ ಏನ್ ನಡ್ಯಾಕತ್ತತಿ ಏನ್ ಬಿಡಾಕತ್ತತಿ ಅಂತೇಳಿ. ಆಕಿಕ್ಕಿಂತ ಸಣ್ಣ ಹುಡುಗರಿಗೆ ಮದುವೆಯಾಗೆ ಮತ್ತೊಂದೊಂದು ಮಕ್ಕಳಾಗ್ಯಾವು, ಈಕಿ ಯೋಚನೆ ಮಾಡ್ಬೇಕು ಅದನ್ನ ಕಲ್ಲವ್ವ. ಮಗಳು ಹೆಂಗೆ ಆತ ಹಂಗ ಕುಣ್ಕೊಂತ ಹೋದ್ರ ಬಿಡ್ತಾಳನೇಕಿ? ನಾಳೆ ತತ್ತೈ ನಾಡಸ್ತಾಳಿಕಿ ಮಗಳು. ಅದ್ರಾಗೂ ಈಗ ನೌಕರಿ ಬೇರೆ ಬಂದತಂತ, ಏನೇನ್ ಮಾಡ್ತಾರ ಏನ. ಹೋಗ್ಲಿ ಬಿಡವ ಸುನಂದ, ನಮಗ್ ಯಾಕೆ ಬೇಕು ಇನ್ನೊಬ್ಬರ ಮನಿ ಸುದ್ದಿ, ಹೌದಿಲ್ಲ? ಅವ್ರ ಮಕ್ಕಳು ಅವ್ರವ್ರ ಇಷ್ಟ, ಹೌದಿಲ್ಲ? ಅದೇನ ಅಂತಾರಲ್ಲ, ನಾವು ಚಲೋದಕ್ಕೆ ಹೇಳ್ಬೇಕಾ, ಮತ್ತ ಅವ್ರು ಏನಾರ ಅನ್ಕೋಬೇಕಾ? ಸುಳ್ಳ ಗದ್ಲಿ ಎದಕ್ ಬೇಕಾಗೈತಿ? ನಾವು ಸುಮ್ಮನೆ ಇದ್ಬಿಡುದು ಚಲೋ. ಅವ್ರವ್ರ ಮಕ್ಕಳು ಅವ್ರವ್ರ ಇಷ್ಟ, ಏನಾರ ಮಾಡ್ಕೋವಲ್ರ. ಅದೇನ ಅಂತಾರಲ್ಲ, ಊರ್ ಚಿಂತಿ ಮಾಡಿ ಮುಲ್ಲಾಸೊರ್ಗಿದ್ದಂತ. ನನಗೆ ಎದಕ್ ಬೇಕಾಗೈತೆ ಯವ್ವ? ನಾನು ನಿನ್ನ ಮುಂದೆ ಹಂಗ ಅನ್ನಿ. ನಾ ಏನ ಬಾಯಿ ನಿಂದ್ರಲಾರ್ಕ ನೀವ ನಿನ್ನ ಮುಂದೆ ಮತ್ತೆ ಅನ್ನಕ್ ಬೇಡ ಕಲ್ಲೋನ್ ಮುಂದದು. ಏ ಇಲ್ವಾ ಜಲ್ಜಕ್ಕ, ನಾ ಎದಕ್ಕೆ ಅನ್ನಕ್ ಹೋಗ್ಲಿ? ನಾ ಏನ್ ಅನ್ನೋದಿಲ್ವಾ? ನೀ ಏನ್ ಅನ್ನೋದಿಲ್ಲ, ಆದ್ರೂ ನಾ ಹೇಳಿನ ಹಂಗ. ಆತ್ ತಗೋರ ಸುನಂದ, ಒಂದಿಟ್ಟು ಹಾರೆ ಐತಿ, ಬರ್ತಾನಂತ ತಗೋ ನಾನು.
ಮಾತಾಡು ಮಟ ಎಲ್ಲ ಮಾತಾಡ್ತಾಳ, ಮತ್ತ ನಾ ಏನ್ ಅಂದಿಲ್ವ ಯಾರ ಮುಂದೆ ಅನ್ನಕ್ ಹೋಗ್ಬೇಡ ಅಂತಾಳ. ಈಕಿ ಬಾಯಿ ಕಟ್ಗಿದ್ದು ಆಗಿದ್ರ ಒಡ್ದು ಹೋಕಿತ್ ನೋಡು. ಒಡಕ್ ರೇಲ್ವೆದ ಗತೆ ಹೆಂಗ ವಟ ವಟ ಒದರ್ತಾಳ. ಇಡೀ ಊರಾಗ ಯಾರ ಮನ್ಯಾಗ ಏನಾಗೈತಿ, ಎಲ್ಲಿ ಏನಾಗೈತಿ ಅನ್ನೋದು ಈಕಿಗೆ ಒಬ್ಬಕ್ಕೆ ಗೊತ್ತಿರ್ತೈತಿ ನೋಡು. ಅದು ಹೆಂಗ ಗೊತ್ತಾಕತ್ತೆ ಏನು ಅಂತ ನಾನು. ಆ ಪೇಪರ್ನ್ಯಾರು ಟಿವಿ ಯಾರ ಇಟ್ಟು ಅಡ್ಡಾಡ್ತಾರಿಲ್ಲ ಸುದ್ದಿ ಇದನ್ ಮಾಡಾಕ, ಈಕಿ ಅಟ್ಟ ಅಡ್ಡಾಡ್ತಾಳ ನೋಡು. ನಮ್ಮ ಊರಾಗ ಯಾರ ಮನ್ಯಾಗ ಏನಾಗೈತಿ, ಏನ್ ನಡ್ಯಾಕತ್ತೈತಿ ಅಂತ ಏನಾರ ಗೊತ್ತಾಗ್ಬೇಕಂದ್ರೆ ಈಕಿನ ಮಾತಾಡ್ಸಿರ ಸಾಕು ನೋಡು, ಹಂಗ ಎಲ್ಲ ಹೇಳ್ತಾಳ. ಏನು ಕೇಳುಲೇನ ಎಲ್ಲ ಹೇಳ್ತಾಳು. ಇನ್ನೇನಾರ ಒಂದೀಟ್ ಕೇಳ್ಬಿಟ್ರೆ ಸಾಕು, ಪಿನ್ ಟು ಪಿನ್ ಮಾಹಿತಿ ಇರ್ತತ್ ನೋಡು. ಮಾತಾಡು ಮಟ ಎಲ್ಲ ಮಾತಾಡಿ ಮತ್ತೆ ಮ್ಯಾಲ ನನಗೆ ಯಾಕೆ ಬೇಕೇವ ಮಂದಿ ಸುದ್ದಿ, ಹೌದಿಲ್ಲ ಅಂತಾಳ. ಆತ್ ತಗೋರಿ, ನನಗೆ ಯಾಕೆ ಬೇಕಿಕ್ಕಿ ಸುದ್ದಿ, ನಂದ ಹೊಟ್ಟೆ ತಲೆ ಕೆಲಸ, ಮದ್ವಿ ಜಂಪರ್ ಹೊಲಿಬೇಕು, ಬರ್ಲ್ಯಾ ನಾನು? ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.